ಪ್ರಸಾದ ವ್ಯವಸ್ಥೆಗೆ ಪಾಲ್ಗೊಂಡಂಥವ್ರು ಮಲ್ಲಪ್ಪ ಬಾಗಲಕೋಟ, ಮಸೀದ್ ಬಾಗಲಕೋಟ, ದರೆಪ್ಪ ಗೋಟೆ, ಉಮೇಶ್ ಪಾಟೀಲ, ಮಹೇಶ್ ವಾಲಿಕಾರ, ಮಹೇಶ್ ವಾಲಿಕಾರ, ಸುರೇಶ್ ಕೂಡ್ಗಿ, ಮಾಲಿಂಗ ಬಾಗಲಕೋಟ, ಅರುಣ್ ಪಾಟೀಲ, ಆನಂದ್ ಪಾಟೀಲ, ಅನಿಲ್ ಅರಕೇರಿ, ಸಚಿನ್ ಅರಕೇರಿ, ಮಲಕಾರ್ಸಿದ ಅರಕೇರಿ, ಶಿವಪ್ಪ ಪವಾರ, ರಘು ಪವಾರ, ಚವ್ಹಾಣ್, ಅಪ್ಪು ಚವ್ಹಾಣ್, ಸುನೀಲ್ ಚವ್ಹಾಣ್, ಸಂತೋಷ್ ಚವ್ಹಾಣ್, ಈರಪ್ಪ ಅರಕೇರಿ, ರಾಹುಲ್ ಗಡಿಗಿ, ವೀರಪ್ಪ ಗಿರಿಸಾಗರ, ಲಕ್ಷ್ಮಣ್ ಗೌಳಿ, ಆಕಾಶ್ ರಾಠೋಡ್, ಪರಸು ಹೂಗಾರ್ ಕೆಲಸ ಮಾಡ್ತಾರೆ, ಯಾವ ದನಕಾಯಿ ಕೆಲಸ ಮಾಡ್ತಾರೆ, ಯಾವ ಬೇರೆ ಬೇರೆ ಕೆಲಸದೊಳಗೆ ಅವರೆಲ್ಲ ತಮ್ಮ ತಮ್ಮ ಕೆಲಸವನ್ನು ಮುಗಿಸಿ ಸಾಯಂಕಾಲ ಒಟ್ಟರು ವಾಳೆಯಾಗಿ ನಾವು ಗಾಡಿ ಕಸಿ ತೊಗೊಂಡು ಬಂದು ಇಲ್ಲಿ ಬಂದು ತಮ್ಮ ಪ್ರಸಾದ ವ್ಯವಸ್ಥೆ ಮಾಡಿ, ಪ್ರಸಾದ ನೀಡಿ, ಬಾಂಡೆ ಸಾಮಾನುಗಳೆಲ್ಲ ತೊಳಿಸಿ ಮತ್ತೆ ಯಥಾ ಪ್ರಕಾರ ಇಟ್ಟು ಹೋಗ್ತಾರೆ. ಇಲ್ಲಿ ಸುಮಾರು ಅವ್ರು ತಮ್ಮ ಮನೆ ಬೆಂಬಲ ನಮಗೆ. ಈ ಬೆಂಬಲ ಇರ್ತೈತೆ ನಮ್ಗೆ ಇಲ್ಲಿ ಮಾಡೋದು ಬಹಳ ಕಷ್ಟ ಆಗ್ತಿತ್ತು, ನೀಡೋದು ಕಷ್ಟ ಆಗ್ತಿತ್ತು, ಬಾಂಡೆಗೆ ತಿಳಿದು ಅಂತ ಹೇಳಿ ನಾ ಹೇಳ್ಕೊತಿದ್ದೀನಿ. ಎಲ್ಲರೂ ಕೂಡ ತಕ್ಕೊಂಡು ಇದು ಮಾಡಿ ಕುಂದ್ರಿ. ಪ್ರಸಾದ ಅಲ್ಲಿ ನಮಗೆ ಬಹಳ ಸಹಾಯ ಮಾಡಿದಂಥ ಇವರು ಅಡಿಗೆಯವರು ಮಂಜು ಅನಿಲ್ ನಿಂಬ್ರಿ ಅಂತದ್ದು, ಕುಮಾರ್ ಸದಾಶಿವ ನಿಂಬ್ರಿಗೆ ಇಲ್ಲೇ ಬರಬೇಕು ಇವರಾಗ ಅವ್ರು ಮಾಡ್ತಾರೆ. ಅವರು ಬಂದಾರ್ಥ ಎಲ್ಲರಿಗೂ ನಾವು ಮಾಡಿದ್ದೀವಿ. ಇದಾದ ನಂತರ ಹೆಣ್ಮಕ್ಳು ಇಲ್ಲಿ ಎಲ್ಲ ಸ್ವಚ್ಛತೆ ಕೆಲಸ ಮಾಡಿದಂಥ ಹೆಣ್ಮಕ್ಳು ಅದಾರ, ಅವರು ಇಲ್ಲಿ ವೇದಿಕೆಯಲ್ಲಿ ಬರಬೇಕು ಸಮೀಪದಲ್ಲಿ. ಮುಗಿಲಿ ಬರ್ರಿ, ಇಲ್ಲಿ ಬರ್ಕುಂದ್ರಿ, ಬನ್ರಿ. ಯಾರ್ಯಾರು ಅಡಿಗೆ ಮಲ್ಲಮ್ಮರ ಹಡಪದ, ವಿಜಯಲಕ್ಷ್ಮಿ ಅಲ್ಲಿಂದ ಮಲ್ಲಮ್ಮ ನಿಂಬಾಳ.
ಬಸವ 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 ಬಸವ. ಕಲ್ಯಾಣ ಕಟ್ಟೋಣ, ವಚನವ ಹಾಡೋಣ, ಕಲ್ಯಾಣ ಕಟ್ಟೋಣ, ವಚನವ. ಓಂ ಗುರು ಬಸವ.